ನಮಸ್ಕಾರ ಸ್ನೇಹಿತರೆ, ಒಬ್ಬ ಸಾಮಾನ್ಯ ಗ್ರಾಮೀಣ ಹುಡುಗ, ಕೈಯಲ್ಲಿ ಕನಸುಗಳು, ಹೃದಯದಲ್ಲಿ ಹಾಸ್ಯ ಮತ್ತು ದೇಶದ ಅತಿದೊಡ್ಡ ರಿಯಾಲಿಟಿ ಶೋವನ್ನೇ ಗೆದ್ದ ಸಾಧನೆ. ಇವತ್ತು ನಾವು ಮಾತನಾಡಲಿರುವುದು Bigg Boss Kannada ವಿಜೇತ ಗಿಲ್ಲಿ ನಟರ ಜೀವನ ಕಥೆ ಬಗ್ಗೆ. ಈ ಕಥೆ ನಿಮಗೆ ಪ್ರೇರಣೆ ಕೊಡದೇ ಇರಲಾರದು. ಬಾಲ್ಯ ಮತ್ತು ಹಿನ್ನೆಲೆ. ಗಿಲ್ಲಿ ನಟನ ನಿಜ ಹೆಸರು ಮಳವಳ್ಳಿ ನಟರಾಜ್. ಅವರು ಜನಿಸಿದ್ದು ಮಂಡ್ಯ ಜಿಲ್ಲೆಯ ಒಂದು ಸಣ್ಣ ಗ್ರಾಮದಲ್ಲಿ, ಸಾಮಾನ್ಯ ರೈತ ಕುಟುಂಬದಲ್ಲಿ. ಬಾಲ್ಯದಿಂದಲೇ ಅವರಿಗೆ ಹಾಸ್ಯ, ಅಭಿನಯ ಮತ್ತು ಡಾನ್ಸ್ ಮೇಲೆ ಅಪಾರ ಆಸಕ್ತಿ. ಹಣ, ಸಂಪರ್ಕ, ಶಿಫಾರಸು ಯಾವುದೂ ಇಲ್ಲ, ಆದರೆ ಕನಸು ಮಾತ್ರ ದೊಡ್ಡದು. ಹೋರಾಟದ ದಿನಗಳು. ಶಿಕ್ಷಣ ಮುಗಿಸಿದ ಬಳಿಕ ಬೆಂಗಳೂರಿಗೆ ಬಂದ gilli nata ಸಿನಿಮಾ ಲೋಕದಲ್ಲಿ ಅವಕಾಶಕ್ಕಾಗಿ ಹೋರಾಟ ಶುರು ಮಾಡಿದ್ರು. ಕೆಲ ದಿನಗಳು ಸೆಟ್ ಅಸಿಸ್ಟೆಂಟ್ ಕೆಲಸ, ಚಿಕ್ಕ ಪಾತ್ರಗಳು, ಆಡಿಷನ್ಗಳು, ನಿರಾಕರಣೆಗಳು. ಆದರೂ ಕನಸು ಬಿಡಲಿಲ್ಲ, ಹೋರಾಟ ನಿಲ್ಲಿಸಲಿಲ್ಲ. ಕಾಮಿಡಿ ಮೂಲಕ ಬ್ರೇಕ್. ಅವರ ಜೀವನಕ್ಕೆ ಟರ್ನಿಂಗ್ ಪಾಯಿಂಟ್ ಬಂದಿದ್ದು comedy khiladigalu ಶೋ ಮೂಲಕ. ಗ್ರಾಮೀಣ ಹಾಸ್ಯ, ನೈಜ ಡೈಲಾಗ್, ಜನರಿಗೆ ಹತ್ತಿರದ ಶೈಲಿ, ಇವುಗಳೇ ಗಿಲ್ಲಿ ನಟನ ಶಕ್ತಿಯಾಯಿತು. ಜನರ ಮನಸ್ಸಿನಲ್ಲಿ ಅವರು ನೆಲೆಸಿದರು. ನಂತರ ಬಂದ ದೊಡ್ಡ ಅವಕಾಶ Bigg Boss Kannada season ಹನ್ನೆರಡು. ಬಿಗ್ ಬಾಸ್ ಮನೆಯಲ್ಲಿ ನಾಟಕವಿಲ್ಲ, ಅತಿರೇಕವಿಲ್ಲ, ನೈಜ ಸ್ವಭಾವ. ಇದೇ ಕಾರಣಕ್ಕೆ ಜನರ ಅಪಾರ ಬೆಂಬಲ ದೊರಕಿತು. ಪ್ರತಿ ಟಾಸ್ಕ್ನಲ್ಲಿ ಮನಸ್ಸಿಟ್ಟು ಆಡಿದ gilli nata ಜನಮತದಲ್ಲಿ ಮುಂಚೂಣಿಯಲ್ಲೇ ಇದ್ದರು. ವಿಜೇತ ಕ್ಷಣ. ಅಂತಿಮವಾಗಿ Bigg Boss Kannada ಸೀಸನ್ ಹನ್ನೆರಡರ ವಿಜೇತ gilli nata. ಬಹುಮಾನ ಐವತ್ತು ಲಕ್ಷ ನಗದು, ಕಾರ್, ಕೋಟಿ ಕೋಟಿ ಅಭಿಮಾನಿಗಳ ಪ್ರೀತಿ. ಗ್ರಾಮದ ಹುಡುಗ ರಾಜ್ಯದ ಹೆಮ್ಮೆಯಾಯಿತು. ಸಂದೇಶ ಮತ್ತು ಪ್ರೇರಣೆ. ಗಿಲ್ಲಿ ನಟನ ಜೀವನ ನಮಗೆ ಹೇಳುವುದೇನು? ಪರಿಸ್ಥಿತಿ ದೊಡ್ಡದಲ್ಲ, ಕನಸು ದೊಡ್ಡದಾಗಿರಬೇಕು. ಸೋಲು ಬಂದರೂ ನಿಲ್ಲಬೇಡಿ, ನಿಮ್ಮ ನೈಜತೆಯನ್ನೇ ಶಕ್ತಿ ಮಾಡಿ. ನೀವು ನೈಜರಾಗಿದ್ದರೆ ಜನ ನಿಮ್ಮ ಜೊತೆ ಇರುತ್ತಾರೆ. ಈ ಗಿಲ್ಲಿ ನಟನ ಕಥೆ ನಿಮ್ಗೆ ಇಷ್ಟ ಆಯ್ತಾ? ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಇಂತಹ ಪ್ರೇರಣಾದಾಯಕ ಕನ್ನಡ ಕಥೆಗಳಿಗೆ ನಮ್ಮ ಚಾನೆಲ್.